ದಸರಾ ಗೊಂಬೆ ನಿನ್ನ ನೋಡಲು ನಮ್ಮೂರಿಂದ ಬಂದೆ ಕಣೆ, ರಾಣಿ ಇದ್ದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ. ದಸರಾ ಗೊಂಬೆ ನಿನ್ನ ನೋಡ್ ನಮ್ಮೂರಿಂದ ಬಂದೆ ಕಣೆ. ಬಪ್ಪರೆ ಕಳಕೇಸಿ ಅಂತೂ ಕಳ್ಳ ಅಂತ ಹೆಸರು ಇಟ್ಕೊಂಡಕ್ಕೂ ಈ ಜನ್ಮ ಸಾರ್ಥಕ ಆಯ್ತ್ರಿ. ಚಂದ್ರಕಾಂತಪ್ಪನವರು ತೆಂಗಿನ ಹೊಲನ ಗೆದ್ದೇ ಬಿಟ್ರು. ಆದ್ರೆ ನಾನು ಆ ಕೆಂಚನ್ ಗೆದ್ದು ನನ್ನ ಲಗ್ನ ಆಗೋದು ಯಾವಾಗ ಅಂತೀನಿ.
ಬಾಳ ಬಂಗಾರ ನೀನು, ಹಣೆಯ ಸಿಂಧೂರ ನೀನು, ನಿನ್ನ ಕೈಲಾಡವ ಗೊಂಬೆ ನಾನಯ್ಯ, ನಾನಯ್ಯ, ಗೊಂಬೆ ನಾನಯ್ಯ. ತಾನ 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 ತಾನಯ್ಯ, ಗೊಂಬೆ ನಾನಯ್ಯ.
ಎಳ್ಕಲ್ ಸೀರೆ ಉಟ್ಕೊಂಡು ಮೊಣಕಾಲ್ ಮಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ ನಾರೇ, ಬುತ್ತಿ ತುಂಬಾ ಪ್ರೀತಿ ತಂದ್ಲು ಪೋರಿ. ಮಲ್ಲಿಗೆ ಆ ಮಲ್ಲಿಗೆ ಮೈಸೂರ್ ಮೈಸೂರ್ ಮಲ್ಲಿಗೆ. ಇಳಕಲ್ ಸೀರೆ ಉಟ್ಕೊಂಡು ಮೊಣಕಾಲ್ ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ ನಾರೇ, ಹಾಲಿನ ಕ್ಯಾನಿನ್ ತುಂಬಾ ನೀರು ತಂದ್ಲು.
ಲವ್ ಮಾಡಬೇಕು ಹುಡುಗ ಜೀವನದ ಗೊಂಬ್ಯಾರ, ಲವ್ ಮಾಡಬೇಕು ಮಾವ ಜೀವನದ ಗೊಂಬ್ಯಾರ. ಮನಸ್ಸು ಕೊಟ್ಟು ನೋಡು ನೀನು ನೀನು ಒಮ್ಮ್ಯಾರ, ಮನಸ್ಸು ಮತ್ತು ಕೂಡಿ ನಾವು ದೈವ ಬಲ ಇದ್ದಾರ. ಹಾಲು ಬೇಕೇನ್ರಿ ಹಾಲು? ತಾಜಾ ತಾಜಾ ಬಿಸಿ ಬಿಸಿ ಹಾಲು. ಯಾರಿಗೆ ಬೇಕು? ದಡ ದಡ ಬಂದು ಪಟ ಪಟ.
ಬಾರೇ ನನ್ನ ಬಾ, ಹಾಲು ಮಾರುವ ಗೊಲತಿ, ಗಾಡಿ ಕೆಲ್ಸ ಕೈ ಬಿಟ್ಟು. ಏ ಹುಡುಗಿ, ಈ ಹಾಲ್ ಮಾರ ಕೆಲ್ಸ ಯಾಕ್ ಬಂತ ನಿನಗ?
ಏನು ಮಾಡ್ತಿ, ನಿಮ್ಮಂತ ಡ್ರೈವರ್ಗಳು ಸಿಕ್ಕಿದ ಮೇಲೆ ದಿವ್ಸಕ್ಕೊಂದು ಗಾಡಿ ಚೇಂಜ್ ಮಾಡ್ತೀರಲ್ಲ, ಅದಕ್ಕ ನಮಗಿದು ಬಂದೈತು ನೋಡು.
ಹೌದಾ? ಮತ್ತ ನೀನು ನಿನ್ನ ಗಾಡಿ ಹೊಡೆಯೋ ಈ ಡ್ರೈವರನ್ನ ನಿನಗ ಸರಿಯಾಗಿ ಇಟ್ಕೊಳಕ್ ಬರ್ಲಿಲ್ಲ.
ಆ?
ಅದಕ್ಕ ನಾನು ತಾಸಿಗೊಂದು ಗಾಡಿ ಚೇಂಜ್ ಮಾಡ್ಕೊಂತ ಮಾಡ್ಕೊಂತ ಹೊಂಟೇನ. ಏ ಹುಡುಗಿ, ಈಗ್ಲೂ ನಿನ್ನ ಗಾಡಿ ರೆಡಿ ಇದ್ರ ನಾನು ರೆಡಿನೇ ಅದನ ಹುಡುಗಿ.
ಏನ? ಬ್ಯಾಡಪ್ಪ, ಈಗ ನಮ್ದು ಗಾಡಿ ಇಲ್ಲ, ಯಾಕಂದ್ರ ಕೊಪ್ಪಳದ ತಿಮ್ಮಣ್ಣ ಅದನಲ್ಲ, ಅವ ನಮ್ಮ ಗಾಡಿ ಹೊಡಿತೀನಂತ ಬಂದು 25,000 ರೂಪಾಯಿ ದಂಡ ಕೊಟ್ಟಿ ನಮ್ಮ ಗಾಡಿನ ಮುಂಡ ಮುಚ್ಕೊಂಡು ಹೋಗಂಗ ಮಾಡಿಬಿಟ್ಟನ.
ಹಾ. ಹಾ. ಹೌದು, ಅದ್ ಹೆಂಗ್ ಬಂತು ನಿನ್ನ ಕೈಯಾಗ ಹಾಲಿನ ಕ್ಯಾನ್? ಇರ್ಲಿ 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 ಬಾ, ಆಗೋದೆಲ್ಲ ಒಳ್ಳೇದಂತ ತಿಳ್ಕೊಂಡು ಎಲ್ಲದನ್ನು ನಮ್ಮ ಊರಾಗ ಹುಲ್ಲತ್ತಾಗ ಮಾರ್ತ ನನ್ ಕೂಡ ಬ್ಯಾರಿತ್ ಬಿಡ ಹುಡುಗಿ.
ತಿಳ್ಕೊಂಡು ಏನ್ ಮಾಡ್ಬೇಕು ಮತ್ತ? ಇಷ್ಟೆಲ್ಲ ಇದ್ರುನು ದಿವ್ಸ ಒಂದೊಂದ್ ಊರಿಗೆ ತಿರುಗಾಡಕತ್ತಿಯಲ್ಲ ಗಾಡಿ ಹಿಡ್ಕೊಂಡಿ.
ಏ ಹುಡುಗಿ, ನನ್ನ ಹಿಡಿಯ ಅದ್ರ ಪೂರ್ತಿಯಾಗ ಬಾಳ ಐತಿ ನನ್ನ ಹತ್ರ ಪಬ್ಲಿಸಿಟಿ. ಏ ಹುಡುಗಿ, ಊರಿಗೊಂದು ಹೊಲ ಐತಿ, ತಾಲೂಕಿಗೊಂದ್ ಮನಿ ಐತಿ, ಮತ್ತ ಜಿಲ್ಲಾದಾಗೊಂದು ಹೊಂಡಾ ಶೋರೂಮ್ ಐತಿ.
ಏನು? ಹಾ. ಹಾ. ಮತ್ತ?
ಆದ್ರ ಮತ್ ಹೊಂಡಾ ಶೋರೂಮ್ ಐತಿ, ಮುಂಜಾನೆ ಸ್ಕೂಟಿ ಬಂದ್ಯಾವ, ಗಾಡಿ ಎಲ್ಲ ದೀಪಾವಳಿಗೆ ಖಾಲಿ ಆಗ್ಯಾವ, ಉಗಾದಿಗೆ ಇಳಿಸ್ತವೆ.
ಹಾ.
ನೋಡ್ತಿಳ್ಕ ನನ್ನ ಕ್ಯಾಪಾಸಿಟಿನ.
ಅಂದ್ರ ನನ್ನ ಹಿಡಿಯುವಷ್ಟು ಕೆಪಾಸಿಟಿ ಐತಿ ನಿನಗ ಅಂದಂಗಾತು. ಇಷ್ಟೆಲ್ಲ ಹೇಳಕತ್ತಿ, ದಿವ್ಸ ಯಾಕೆ ಒಂದೊಂದು ಊರ್ ತಿರುಗಿದೆ ಏನ್ ದಿನ?
ಏ ಹುಡುಗಿ, ನಿಮ್ಮಂತರ ಚೂಡಿದಾರ್ ಹಿಂದ ದೇಶ ನೋಡಿ ಕೋಶ ಓದ್ಬೇಕಲ್ಲ, ಅದಕ್ಕ ತಿರುಗಾಡಿದ್ನೆ ಹುಡುಗಿ.
ಲೇ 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 ಕಳ್ಳ, ಹೇಳಬಾಡಲೆ ಸುಳ್ಳ ಈ ಹುಡುಗಿಗೆ. ಆಗೇತಿ ಈ ನಿನ್ನ ಮಾತಿಗೆ ಮಳ್ಳ. ನೀ ಕಾಲಿಟ್ಟಲ್ಲ ಒಂದು ಹುಟ್ಲಿಲ್ಲ ನುಗ್ಗಿ ಮುಳ್ಳ. ತೋರ್ಬೇಡ ಇವಳಿಗೆ ಬಿಳಿ ಎಳ್ಳ. ಕೆಂಚು ಕೆಂಚು, ತೋರ್ಸ ನಿನ್ನ ಕೈಯಾಗಿನ ಬಳ್ಳ.
ಲೇ, ಇಲ್ಲಿಗೆ ಯಾಕೆ ಬಂದಿಲೇ ನೀ ಕುಲಗೇಡಿ ಕೊಳ್ಳ?
ನಿನ್ನ ಜಾತಕ ಹೇಳಕ್ ಬಂದನು ಬಾ ಗರಿ ಬರಿ ಕಳ್ಳ.
ಅಯ್ಯಯ್ಯ, ಸಾವಿರ ಹಳ್ಳಿಯ ಸರ್ದಾರ 60 ಹಳ್ಳಿ ಆಡ್ಸಂದಿ ಒಂದು ಜಾತಕ ಹೇಳಕ್ ಬಂದನ. ಸರಿ.
ಕೆಂಚು, ನನ್ನ ಮಾತು ನಂಬ, ಅವನ ಮಾತು ನಂಬೇಡ. ಅವನು ಸುಳ್ಳು ಪುಡಾರಿ ನನ್ನ ಮಗ. ಸುಳ್ಳು ಹೇಳೋಕೋತ ಮುಂದೂರ್ಗ್ ಹೋಗೋದೇ ಅವನ ಕೆಲಸ. ಹುಟ್ಟಿರೋದೊಂದು ಅಂಗಿ, ತೊಟ್ಟಿರೋದೊಂದು ಚಣ್ಣ, ಜಳಕ ಮಾಡಿ ಬದ್ಲಿ ಮಾಡಾಕ ಅವನ ಹತ್ರ ಒಂದು ಅರ್ಬಿನೂ ಇಲ್ಲ ಕೆಂಚು.
ಅಯ್ಯ, ಮತ್ತ ಅವ ಊರಿಗೊಂದು ಹೊಲ, ತಾಲೂಕಿಗೊಂದು ಗಾಡಿ ಅದಾವು, ಹಂಗದಾವು ಮನಿ ಅಂತ ಹೇಳ್ತಾನ.
ಎಲ್ಲ ಜೀರೋ.
ಲೇ ಲೇ ಹೀರೋ, ಈ ಮಗನಿಗೆ ಒಂದ್ ರೀಲ್ ಬಿಡ್ಬೇಕ್ರಿ ತಮ್ಮ. ಮೊನ್ನೆ ದಾವಣಗೆರೆಯಾಗ 3 ಬುಲೆರೋ ಹೊಸ ಗಾಡಿ ತಗೊಂಡಿದ್ದಲ್ಲಪ್ಪ, ಅದ್ರಾಗ ಯಾಕೆ ಕತಿಯನ್ನ ಅಡ್ಡಾಡೋದಿಲ್ಲಪ್ಪ ಕೆಲ್ಸನ್ ಕರ್ಕಂದ?
ಆ ಇಲ್ಲನ.
ಇಲ್ಲ ನಿನ್ನ ಹಾಡಿಗೆ ವಾಕಿಂಗ್ ಮುಂಜಾನೆ ಹೋಗಾರ ವಾಕಿಂಗ್ ಕೊಟ್ಟಿಯಪ್ಪ ಮಗನ.
ಅಲ್ಲ, ಅವನು ಎಂತ ಹೋಗಿದ್ದಪ್ಪ ಅವನು.
ಏನ?
ಇಲ್ಲ
ತಡಿ ತಡಿ ತಡಿ.
ಹಾ, ಹ್ಞೂನಪ್ಪ, ನನ್ನ ಆಳುಗಳಿಗೆ ವಾಕಿಂಗ್ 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 ಹೋಗ್ಬಿಡ ದಿನ.
ಅಬ್ಬಾ ಅಬ್ಬಾ, ಏನ ಅನ್ನಲ್ಲ ಅವನು?
ಅವನು 3 ಬುಲೆರೋ ಅದಾವತ್ತ, ಗಾಲಿ ಒಂದು ಇಲ್ಲ, ಹಂಗ ಹಾರ್ಕೊಂಡ್ ಹೋಗ್ಬಿಡು ನೀನು ಮುಂಜಾನೆ.
ಮೂರು ಹಾ, ಮೂರು ಬೊಲೆರೋ ಗಾಡಿ ಅದಾವ.
ಇವನು ಎಲ್ಲಿಟ್ಟಿದ್ಯಪ್ಪ?
ಅಲ್ಲದವ.
ಮಡಚಿಟ್ಟು ಬಂದಿಯಲ್ಲ.
ತೋರ್ಸ ಬೆಳಗ್ಗೆ ಹೋಗಬೇಕಾರ ನಿನಗೆ.
ಹ್ಞೂ, ಹೇಳ.
ಲೇ ಲೇ ಕುಳ, ಬಾರ್ಲೇ ಕಳ.
ಲೇ, ಈ ಜನ್ರಿ ದನ ಬಡ್ದಂಗ ಹೆಂಗ್ ನಿಂತಿಪ್ಪ?
ಅವ ಯಾಕೆ ಬರ್ಬೇಕು?
ನಿನ್ ಸಾವ್ಕಾರ್ಕಿ ಹೇಳಪ್ಪ ಒಂದ್ ಸ್ವಲ್ಪ ಬಿಚ್ಚ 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 ಬಿಚ್ಚಿ.
ಲೇ ಕೆಂಚು, ಹೇಳ, ಹೇಳ್ತೀನಿ ಕೇಳಿ, ಹೇಳ್ತೇನೆ.
ಹ್ಞೂ, ಹೇಳ, ಇಲ್ಲ ಅದೇನ.
ಒಂದು ಹೊಲದಾಗ 9 ಎಕರೆ, ಎಡೆ ಹಳ್ಳ್ಯಾಗ 70 ಎಕರೆ, ಮೂರು ಮಟ್ಟ್ಯಾಗ 30 ಎಕರೆ, ನವಲಗುಂದಾಗ 40 ಎಕರೆ, ಐವಳ್ಯಾಗ 50 ಎಕರೆ, ಆಚನೂರಾಗ 60 ಎಕರೆ.
ಹಾ.
ಜಿಲ್ಲಾಕ್ಕೊಂದು ಮಹಡಿ ಮನೆ ಕಟ್ಟಿ ಕರ್ನಾಟಕದ ನಡುವು ಭೂಮಿಯಾಗ ನಿಂತ್ಕೊಂಡು ನಾರಾಯಣ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ಲಕ್ಷ್ಮೀ
ತಮ್ಮ,
ಸೇವೆ ಮಾಡ್ಕೊಂತ ಹೊಂಟೀನಿ.
ಸೇವಾ ಯಾಕಪ್ಪ?
ಸಾಕ ಬೇಕ ಏನು?
ನಾನು ಕೊಳಲ್ ತರ್ತಾನೆ, ಮುಂದೂರಿ ಹೋಗ ನಡಿ, ಜ್ವಾಳ ಹಾಕಿ ನೀಡ್ತಾರ.
ಬಾ ಮತ್ ಹೋಗೋಣ ಬೆಳಗ್ಗೆ ಎದ್ದು ಕೆಂಚು ಕರ್ಕೊಂಡು ಹೋಗೋಣ.
ಹೋಗ ನಡಿ.
ಹಾ.
ನಾನ್ ಯಾಕೆ ಬರ್ಬೇಕು? ನಾನೇನ್ ಜೋಳ ಕುಟ್ಟಕ್ ಬರ್ಲಿ ಮುಂಜಾನೆ?
ಜೋಳ ಹೊರಕ್ ಬರುವಂತ.
ಎಲ್ಲಿ ಹೋಗ್ತಾರ?
ಏನಿಲ್ಲ.
ಹಾ, ನೀ ಹಿಂಗ ಮಾತಾಡ್ಕಂತ ನಿಂದ್ರಿ, ನಮ್ಮ ಅಪ್ಪ ಬಂದು ಜಡಿಯಾದ್ರೊಳಗ ಹೊಡಿ ಒಂದು.
ಹಾಗೆ ಹಾಗಿಲ್ಲ ಅದು. ಅಣ್ಣ ಹಾಕೋದಾಕ್ತಿ, ಚಲೋದ್ ಹಾಕೊಂದ್ ರೆಕಾರ್ಡ.
ಹುಡುಗಿ ನಿನ್ನ ಬಾಡಿ ನೋಡಿ ರಾಧಿ ನಗತಿ ಬರ್ತಾಳ.
ಕೈ ಕೈ ಅಂತ ಬೋಳ್ಕತ್ತ ಬರ್ತತಿ. ಇದು ಯಾವಂದ ಬೆಳ್ಳುಳ್ಳಿ ಬಾಯವನ್ನ.
ಯಾವನ್ನ ಅವನ ಡಿಸ್ಟರ್ಬ್ ಮಾಡೋಣ ಅಲೇ ಹಲ್ಕ ನನ್ ಮಗನ.
ನೀನ್ ಯಾರಪ್ಪ ಹಿಂದಿಂದ ನನ್ನ ನೆಕ್ಕಾಕ್ ಬರ್ತೀಯನು ಸಕ್ರಿ ಸಂಘವನ್ನ?
ಲೇ ಸಾವುಕಾರ, ಬಿಟ್ಟು ಹೋಗ್ಲಿ, ಇದು ನಮ್ಮದಿದ್ ಹಕ್ಕಿ.
ಒಂದೆರಡು ಯಾವ ತೆಕ್ಕಿ ಬಡ್ಕೊಂಡ್ ನಿಂತ್ಕೊಂಡವಲ್ಲ ಚಿತ್ತಿ ಮಳೆಯಾಗಿನ ಚಪಲ್ ನಾಯಿ ಹಂಗ. ಏನ್ರಪ್ಪ ರತಿ ಮನ್ಮಥರ, ಸ್ವಲ್ಪ ಕೈ ಬಿಟ್ಟು ನಿಂತ್ಕೋರ.
ಬಿಡಲ್ಲಪ್ಪ, ಇದು ಸನೇಕ್ ಬಂದೈತಲ್ಲ.
ನಿಮ್ಮ ಹರೇವ ನಾನೊಂದಿಟ್ಟು ಬಾಯಾಗಲ್ಲ, ಮುಖಳಾಗ ನೋಡಿ ನಗ್ತಾರೆ.
ಅಲ್ರಿ. ಅಲ್ಲಪ್ಪ, ಥಂಡ್ ಐತೈತಿ, ಅದಕ್ಕ ಒಂದಿಟ್ಟು ಬೆಚ್ಚ ಆಗ್ಲಿ ಅಂತ ತಪ್ಪು.
ಯಪ್ಪ, ನಾನು ನಿನ್ನ ಮಗಳು.
ನೀನ ಮತ್ತ್ಯಾಕೆ ಹಿಂಗೆ ತೆಕ್ಕ ಬಡ್ಕೊಂಡ್ ನಿಂತ್ಕೊಂಡಿಯೋ? ನಿಮ್ಮವನು ಚಿತ್ತಿ ಮಳೆಯಾಗಿನ ಚಪಲ
ಯಪ್ಪ, ತೆಗಿಬೇಡ ನಿನ್ನವನ.
ಹೇಳವ.
ನಾನ್ ತೆಕ್ಕಿ ಪಡ್ಕೊಂಡು ನಿಂತಿಲ್ಲ.
ಮತ್ತೇನು ಈ ಹೊಲಕ ನನ್ನ ಮಕ್ಕಳು ನಿನ್ನ ತೆಕ್ಕ ಬಡ್ಕೊಂಡ್ ನಿಂತ್ಕೊಂಡಾರನ? ಕಳ್ಳ ಕುಳ್ಳ ಹಳ್ಳದಾಗಿನ ಹಿಕ್ಕಿ ತಿಂದು ಹಕ್ಕಿ ಮಾರಿ ಬದುಕೋ ನನ್ನ ಮಕ್ಕಳ.
ಹೇಳಪ್ಪ. ಹಾ ಹಾ ಹಾ.
ನಾನೇ
ನಮ್ಮ ಮಾವ ತಿರುಪತಿ ಅಪ್ಪ.
ಲೇ ತಮ್ಮ, ನಿಮ್ಮಪ್ಪ ತಿಳ್ಗೇಡಿ ತಿಮ್ಮಪ್ಪ ಇದ್ನಲ್ಲಪ್ಪ, ಗಂಡು ಮಕ್ಳು ಎಲ್ಲಾರು ಮಧ್ಯಾಹ್ನ ಹೊತ್ ನೀರ್ ಹಸಕತ್ತಾರ. ತಾಯಿ ಏನ್ ಮಾಡಕ್ ಕುಂತೀರವ ಒಳಗ? ಮತ್ ಮುಂದೆ ಮನೆ ತಂಗಿ ದೇವ್ರ ಕೊನೆಗೆ ಏನ್ ಮಾಡಕ್ ಕುಂತೀರಿ? ಯಾಕ ಕರೆಂಟ್ ಆಗಿ ಒಂದ್ ನಿಮ್ಮ ಬ್ಯಾಳಿ ಬೇಸಿಗೆ ಅಂತ ಅವನಿಗೆ ಹುಟ್ಟಿದ ತಿಳಿಗೇಡಿ ತಿಮ್ಮಪ್ಪನ ಮಗ ತಿರುಪತಿ ಅಲ್ಲಂದೇ ತಮ್ಮ.
ಲೇ ಹಲ್ಕ ನನ್ನ ಮಗನ, ನಾ ಚಕ್ರವರ್ತಿ ಚಂದ್ರಕಾಂತನ ಪಿ ಅಂದ್ರ ಗುಮಾಸ್ತ.
ಸಾವಕಾಶಪ್ಪ, ಎದಿ ಒಂದ ಇರೋದು ಎಲ್ಲಾರ್ಗಿ. ಹಾ ಹಾ
ತಮ್ಮ, ಇನ್ನೂ ಒಂದು ಮಾತು ಕೇಳಿದಿ.
ಹ್ಮ್
ಯಾಕ ಮಧ್ಯಾಹ್ನ ಹೋಗಿದ್ದಿ, ಗಂಡ್ಮಕ್ಳು ಹೋದ್ಮೇಲೆ ಹೋಗಿದ್ದಿ, ರೊಕ್ಕ ವಸೂಲಿ ಮಾಡಕ್ ಹೆಣ್ಮಕ್ಳಿದ್ ಮನೆಗೆ ಅಂತ.
ಹಾ.
ಧರ್ಮಸ್ಥಳ ಸಂಘದ ಸಾಲ ಕೊಡೋದು ಯಾರಿಗೆ?
ಹೆಣ್ಮಕ್ಳಿಗೆ.
ಆಮ್ಯಾಗ ಕಡೆಗೆ ವರ್ಷ ತಿಂಗಳಿಗೆ ಕೊಡ್ತಾರಲ್ಲ, ಅದೆಂತದ ಸಂಘ ಅಂತಪ್ಪ, ನನಗೆ ಗೊತ್ತಲ್ಲ ಅದು.
ಸ್ತ್ರೀ ಶಕ್ತಿ ಸಂಗ್ರಿ.
ಹ್ಮ್.
ಸಂಘ ಮಿತ್ರ.
ಏ ಸ್ತ್ರೀ ಶಕ್ತಿನಾಗೆ.
ಅವ್ರು ಕೊಡೋದಿಲ್ಲ, ಗಂಡೂಸಿ ಕೊಡ್ತಾರ, ಹಿಂಗೂಸಿ ಕೊಡ್ತಾರ, ಗಂಡೂಸಿ ಕೊಡ್ತಾರ. ಹಾಗೆ ನಮ್ಮ ಸಾಹುಕಾರ ನಮ್ಮೂರ ಸಾಲ ಕೊಡ್ತಾರ ಗಂಡು ಮಕ್ಳಿಗೆ. ಅವ್ರು ರೊಕ್ಕ ಕೊಡ್ಲಿದ್ದಕ್ಕ, ಯವ್ವ ನಮ್ಮ ಸಾಹುಕಾರ ರೊಕ್ಕ ಕೊಟ್ಟ ನಿನ್ನ ಗಂಟೆಗ ದಯವಿಟ್ಟು ನಿನ್ನ ಕಾಲು ಹೋಗ್ತಾನೆ, ರೊಕ್ಕ ಕೊಡಲಿಲ್ಲ ನನ್ನ ಕೆಲಸದಿಂದ ಕಿತ್ತು ಹೋಗಿದ್ದಾನೆ. ಹೋಗಲ್ಲ ತಮ್ಮ, ಹೋಗಾದ್ರೆ ಏನಾರ ತಪ್ಪೈತಿ ಅಂದ್ರೆ ಹೇಳ, ಆ ಕರೆಗಳ ಮೇಲೆ ಹಾನಿ ಮಾಡಿ ಹೇಳ್ತಾನೆ.
ಹಾ.
ನಾಳಿಂದ ಸಾಹುಕಾರನು ಬೇಡ, ನೀವು ಬೇಡ, ಈ ಗಿಡಕಲ್ಲಿಂದ ಬಂದ ಗಿಗಿನೂ ಬೇಡ.
ಯಪ್ಪ, ಆ ನಿಮ್ಮ ಅಪ್ಪರ ಸಾವ್ಕಾರ ಅದಾರಲ್ಲ, ಅವರಷ್ಟು ಸಾವ್ಕಾರ ಇವ್ರಿಬ್ರು ಅದಾರ.
ಹೇಳುವ ಅವ್ರಪ್ಪನಂಗ ಈ ನನ್ನ ಮಕ್ಕಳು ಸಾವುಕಾರ ಅದಾರ. ಏ ಮಗಳ, ಖಾಲಿ ಗಂಟೆ ಅಂತ ಬರೋ ನನ್ನ ಮಕ್ಕಳು ಇವ್ರು, ಅವ್ರಪ್ಪನಂಗ ಇವ್ರು ಸಾವುಕಾರ ಅದ್ರಂತ. ಲೇ ಲೇ, ಕಟ್ಟಿದ್ರು ಸುಳ್ಳಿನ ಉದಾಹರಣೆ ನನ್ನ ಮಗಳಿಗೆ. ಲೇ ಕಲಾಕುಲ, ಏನ್ ಹೇಳಿ ಬೆರಗ ಮಾಡಿ ಮೆರಗ ಹಚ್ಚಿ ನನ್ನ ಮಗಳ ತಲೆ ಕೆಡಿಸಿರ್ಲಿ ಹಲ್ಕ ನನ್ನ ಮಕ್ಕಳ.
ಏನು ಹೇಳಿಲ್ರಿ ನೀವು ಕೊಡಿ ಹಂಗ್ಯಾಕ ಎಳೆದು ಒಳಗ ತೆಗೆದು ಒಳಗೆರೆದು ತೆಗೆದು ಹಂಗ್ ಮಾಡ್ಬೇಡ್ರಿ. ನಿಮ್ಮ ಮಗಳು ಎದುರಿಗಿದ್ದಾಳ.
ಇದು ಸರಳ ಹೊಕ್ಕತ್ತೆ ಆಗಿಲ್ಲ, ಬರ್ತತೆ ಆಗಿಲ್ಲ.
ಏಯ್, ನಮ್ಮ ಅಪ್ಪಂದ ಹೆಂಗೈತೆ ಅಂತ ನಾನ್ ನೋಡಿನ ಛತ್ರಿ, ನೀ ನೋಡಿ ಎದ್ರಕೋ ಈಗ.
ನಾನು ಎದ್ರಂಗಿಲ್ಲ.
ಯಪ್ಪ, ಇವ್ರು ಹೆದರಲ್ಲ.
ಹೇಳುವ
ಇವ್ರ ಊರಿಗೊಂದು ಹೊಲ, ಮನಿಗೊಂದು ಅದೇನ ಕಾರ ಬುಲೆರ್ ಅಂತ, ಅವು ಮೂರು ನಾಲ್ಕು ಅದಾವಂತ ಏನೇನ ಹೇಳ್ಯಾರ ಯಪ್ಪ.
ಇವ್ರ ಮಾತು ನೀನು ನಂಬಿದೆ ಅಲ್ಲವಾ? ಈ ನನ್ನ ಮಗ ಕುಳ್ಳದ ಹೊಲಕ ನನ್ನ ಮಗ 9 ವರ್ಷದಿಂದ ಒಂದು ಕಪ್ಪಿ ತಗೊಂಬಂದ ಆಟೋದ, ಅದ್ರ ಬಾಡಿಗೆ ಕಟ್ಲ ತಮ್ಮ ಸುರೇಶಿ ಮನಿ ಮೇಲೆ ನಿಲ್ಚಾರ. ಈ ನನ್ನ ಮಗ ನನ್ನ ಬೋಲ್ಯಾರ ಐತಿ, ಮತ್ತೊಂದೈತಿ. ಏ ಅಲ್ಕ ನನ್ನ ಮಗನ, ಅದ್ರಾಗ ಏನ್ ತುಂಬ್ತಾರ ಗೊತ್ತೇನ್ರಿ? ಅವನು ಹೇಳ್ತಿ ಹೇಳ್ತಕ್ಕ ಪೆಂಡೆ ಬೇಕಲ್ಲ ಅಡ್ಗೆ ಮಾಡಕ, ಪೆಂಡೆ ತುಂಬ್ತ ಆ ಕಡೆಗೆ ಈ ಮಗ. ನನ್ನ ಮಗಳಿಗೆ ಸಾವುಕಾರ್ತಿ ಐತಲ್ಲೇ. ಏ ಅಲ್ಕ ನನ್ನ ಮಗನ, ಏ ಮಗಳ ತಡಿ, ಮುಗ್ದಲ್ಲ, ಏನೋ ಮುಗದಲ್ಲ ತಡಿ. ಅಲ್ಲವಾ ಮಗಳ, ಮನಿ ಕಸ ಹೊಡೆದು ಚೆಲ್ಲಾಕ ಒಂದು ತಿಪ್ಪಿಲ್ಲ ಇವ್ರು ಇವ್ರದೇ. ಇವ್ರು ಏನ ಹೇಳಿದ್ರು ಅಂತ ಮೆರಗ ಮಾಡಿ
ನನಗೇನ್ ಗೊತ್ತಾಯಪ್ಪ, ಅವರೆಲ್ಲ ಹೇಳಿದ್ದು ಸುಳ್ಳನು?
ಮತ್ತೇನು ಕರೆ ಅಂತ ತಿಳ್ಕೊಂಡು ಅಲ್ಲೇ ಇಡಗಲ್ಲಾಗ 20 ಇಡ್ಲಿ ತಿಂದು ಬಾಕಿ ಕೊಡ್ಲಾರ್ದಕ್ಕೆ ಬಡಗಲೆ.
ರೇ ತಿರುಪತಿ ಅವರ, ನಮ್ದು ಜಿಲ್ಲಾದ ಒಂದು ಹೊಂಡಾ ಶೋರೂಮ್ ಐತಿ, ಎಲ್ಲ ಅದಾವಪ್ಪ, ಏನಿಲ್ಲ ಅಂತ ತಿಳ್ಕೊಬೇಡ.
ಮತ್ತಿನ್ನೇನು?
ಹೆಣ್ ಸಿಗ್ಲಿದಕ್ಕ ವೇಷ ಹಾಕ್ಯ ಅಂತ ಹಾಕ್ಯಂತ ಇಲ್ಲಿಗೆ ಬಂದಾವೆ. ನಮಗ್ ಹೇಳಿದ್ರ ಬಾಳ ಬಾಳ ಅದಾವಪ್ಪ.
ತಮ್ಮ, ಇನ್ನು 10 ವರ್ಷ ಆದ್ರೂ ಸಿಗೋದಿಲ್ಲ.
ಹಾ. ಯಾಕ?
ಆ ಪ್ರಶ್ನೆ ಬೇರೆ.
ಹಾ.
ಈಗಿನ ಜನರೇಷನ್ ಬಹಳ ಸ್ಪೀಡ್ ಐತಿ.
ಲೇ ಸರ್.
ಎಲ್ಲ ಅಡಿಕೆ ತೋಟ, ಸರ್ಕಾರಿ ನೌಕರಿ.
ಹಾ.
ಅವ್ನ ನೌಕರಿ ಮಾಡೋ ಹೊತ್ನ್ಯಾಗ ನಿಂದೊಬ್ಬಾಕಿ ಕೈ ಹಿಡ್ಕೊಂಬಂದ್ರು. ಈಗಿನ ತಂದೆ ತಾಯಿಗೆ ನನ್ನ ಮಗಳು ಸರ್ಕಾರಿ ನೌಕರಿಗಾರಗ ಕೊಡ್ಬೇಕು, ಇಲ್ಲ ಅವ್ನ್ 10 ಎಕರೆ ಅಡಿಕೆ ತೋಟನ ಇರ್ಬೇಕು.
ಹಾ.
ಅವನ್ ಏನ್ರ ಮಾಡ್ಲಿ ಬಿಡ್ಲಿ, ಒಟ್ ನೌಕರಿ ಬೇಕು. ನನ್ನ ಹಂಗಲ್ಲ, ನನ್ನ ಮಗಳನ್ನ, ಈ ಮಗಳ ಏನಂದ್ರೆ ಮುದ್ದಿನ ಮಗಳನ್ನ ಕಮತಗಾರಗ ಕೊಡ್ತಾನೆ. ಆದ್ರೆ ನಿಮ್ಮಂತ ಹಲ್ಕ ನನ್ನ ಮಕ್ಳಿಗೆ ಕೊಡಲ್ಲ.
ಸರ್.
ಉಳುವಳ್ಯಾಗ 300 ರೂಪಾಯಿ ಸಾಲ ಮಾಡಿ ಸಾಲ ಕೊಡ್ಲಕ್ ರೊಕ್ಕ ಇಲ್ದಕ್ಕ ತಡಿಯ ಮಗಳ ಹಿಡ್ಕ ತಡಿ, ಇನ್ನೊಂದು ಪ್ರವೇಶ ತಗೊಂಡ ಸಿದ್ದಾಪುರದಾಗ ಇಡ್ಲಿ ತುಡುಗು ಮಾಡಿ, ಕೋರಳ್ಳ ಕುಳ್ಳು ಮಾರಾಟ ಮಾಡಿ, ತಿಮ್ಲಾಪುರ ಜಗ್ಗಿಸಿ ಬಗ್ಸ್ಕೊಂಡು ವಜ್ಜಾಸಿ ರೊಕ್ಕ ಇಲ್ದಕ್ಕ ಎಣ 10 ರೂಪಾಯಿ ಕೊಟ್ಟು, ಯಾವ 10 ರೂಪಾಯಿ ಕೊಟ್ಟು ಭಿಕ್ಷೆ ಎತ್ತಿ ಮಕ್ಳಿಗೆ ಹೋಗಿ ಕತ್ತಿ ಮೇಲೆ ಹತ್ತಿ ಇಲ್ಲಿ ಬಂದಾರ. ಈ ನನ್ನ ಮಕ್ಕಳು ನನ್ನೆದ್ರಿ ಸಾವುಕಾರ ಕೇಳ್ತಾರ.
ಲೇ ತಮ್ಮ, ಇಷ್ಟ ಹೇಳಿದ ಮೇಲೆ ಇಬ್ಳಾರ ಹಿಡ್ಕೊಂಡವೆ. ಅದ್ ಹೆಂಗ್ ನಿನ್ ಮಗಳ ಬಿಡ್ಸ್ಕೊಂಡಕ್ಕೆ ನಮ್ ಸಾವುಕಾರಕ್ಕೆ ಇಷ್ಟ ಮಟ್ಟ ಹಾಳು ಮಾಡಿ ಅಲ್ಲ ಮಗನ. ನಿನ್ ಮಗಳು ಇಲ್ಲೇ ಅದ ನಮ್ ಕೈಯಾಗ ರಡ್ಡ್ಯಾಗ ನೋಡಮ್, ಬಿಡ್ಸ್ಕೊಂಡ್ ಹೋಗ.
ಲೇ ತಮ್ಮ,
ಆಕಿನೂ ರೆಡಿನ ಅದಾಳೆ, ಕೈ ಕೊಸರಂಗೆ ಇಲ್ಲ ಹಿಡ್ಕೊಳ್ಳಿ ನಿನ್.
ನನ್ನ ಸಾಹುಕಾರ ಬಾಹುಬಲಿ ಇದ್ದಂಗ ಬಂದ ಬರೀ ಕಿರುಬಳ್ಳೆ ನಿಮ್ಮನ್ನ ಗಿಮಿ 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 ತಿರುಗಿಸಿ ಒಗದ ನನ್ನ ಮಗಳ ಕರ್ಕೊಂಡು ಹೋಗನ.
ಸಾವ್ಕಾರ ತಡಿ ಸಾವ್ಕಾರ, ಎದಕ್ ಹಂಗ್ ಮಾಡ್ತೀರಿ ಸಾವ್ಕಾರ?
ಈ ನನ್ನ ಮಕ್ಕಳಿಗೆ ಹಕ್ಕನಕ್ ತೊಣ್ಣಿಲ್ಲ, ಗಳಗಂಟಿಗೆ ಅಳಿಗಾಡ್ಸ್ಕೊಂತ ಬಂದ್ರು ನೀನು ಗಳಗಂಟಿ ಹೊಡ್ಕೊಂತ ನಿಂತ.
ಹಾ. ಲೇ ಕುಳ್ಳ, ನಮ್ ಸಾವ್ಕಾರ್ಕಿ ನೀವು ಹಾಳು ಮಾಡ ಬಿಟ್ಟ ಲೇ.
ಹೇಳಬೇಡ ಅಂದ್ರೆ ಹೇಳಿದ್ಯಪ್ಪ, ಇರ್ಲಿ ನಡಿ.
ಇರ್ಲಿ ಇರ್ಲಿ, ನಿಮ್ ಮಗ ಎಲ್ಲಿ ಹೋಕನ್ಲೆ ನೋಡೋಣ, ಎಷ್ಟ್ ದಿವ್ಸಕ್ಕಿನ್ ಕರ್ಕೊಂಡ್ ಹೋಕಾನ ನೋಡ. ಹಾಲ್ ಮಾರಕ್ ಬಂದ್ ಕ್ಯಾನ್ ಇಲ್ಲೇ ಬಿಟ್ಟು ನೋಡಿ ಒಳ.
ಬಾ ಬಾ, ಹೋಗೋಣ ಬಾ.
ನನ್ನ ಜೀವನ ಅನ್ನೋದು ಯಾಕರ ಮಾಡ್ಯಾನಪ್ಪ ಶೆಟ್ಟಿ ಪಾತ್ರ ನಂಗಾಗೈತಿ. ಹೋಗೋದು ಬರೋದು, ನಾಲ್ಕು ಮಾತಾಡೋದು ಹೋಗೋದು, ಸಾಕಾಗಿ ಹೋಗ್ಬಿಟ್ಟು ನನಗೆ.
ಏನು ಮಾಡುತ್ತಿದ್ದಾರೆ ಹತ್ತೂರಿನ ಬಂಟ ಜಮೀನ್ದಾರರು?
ಓಹೋ, ಬನ್ನಿ ಬನ್ನಿ, ಕುಳಿತುಕೊಳ್ಳಿ ಬೀಗ್ರೆ, ಬನ್ನಿ ಕುಳಿತುಕೊಳ್ಳಿ. ಅದೇನೋ ತಮ್ಮ ಬಳಗದ ಸಮೇತ ಬಂದಿರಲ್ಲ, ಬನ್ನಿ ಕುಳಿತುಕೊಳ್ಳಿ.
ಕುಳಿತುಕೊಂಡು ನಿಮ್ಮ ಜೊತೆ ಮತ್ತೊಂದು ನಂಟಸ್ತಿಕೆ ಮಾಡಲು ಬಂದಿಲ್ಲ, ನಮ್ಮ ದಣಿಗೆ ಬರತಕ್ಕ ಹಣ ವಸೂಲಿ ಮಾಡಲು ಬಂದಿರುವೆ.
ಅಂದರೆ ನಿನ್ನ ಮಾತು ಯಾವ ಹಣ, ಯಾವ ವಸೂಲಿ?
ಹೋದ ವರ್ಷ ಇಸ್ಕೊಂಡಿದ್ದಲ್ವ ಸೇಠರ ಕಡೆಗೆ 10 ಕೋಟಿನ? ಈ ಹಂಗಿನ ಅರಮನೆ ಬರೆದು ಕೊಟ್ಟು ರೊಕ್ಕ ಇಸ್ಕೊಂಡಿದ್ ನೋಡು, ಬಿಸಿ ಬಿಸಿ ನೋಟ, ಅದರದ ಕರಾರ ಪತ್ರ.
ನಾನು ಸಾಲ ತಗೊಂಡು ಮನೆ ಬರೆದು ಕೊಟ್ಟದ್ದು ಆ ಚಂದ್ರಕಾಂತ್ ಸೇಠರ ಕಡೆ. ಅದಕ್ಕೆ ಇವರೇನು ಸಂಬಂಧ?
ಅಲ್ಲೇ ಇರೋದು ಮಜಾ. ಆ ಸೇಡಿನನ್ನು ಮುಂದಿಟ್ಟುಕೊಂಡು ನಿನಗೆ ಕೊಟ್ಟ ಹಣ ನನ್ನ ಮನೆಯ ಹಣ. ನೀನು ಈ ಅರಮನೆಯನ್ನು ಬರೆದು ಕೊಟ್ಟಿದ್ದು ನನಗೆ. ಚೆನ್ನಾಗಿ ನೋಡಿಕೊಳ್ಳಿ ಈ ಕರಾರು ಪತ್ರವನ್ನು.
ಚಂದ್ರಕಾಂತ, ಇದನ್ನು ನೀನು ಸುಳ್ಳು ಹೇಳುತ್ತಿರುವಿ.
ಹೌದು, ನಮ್ಮ ಜಮೀನ್ದಾರರ ಹಣ ಪಡೆದುಕೊಂಡಿದ್ದು ಆ ಶೇಖರ ಕಡೆ, ನಾವು ಈ ಮನೆ ಪಡೆದುಕೊಟ್ಟದ್ದು ಅವರಿಗೇನೆ. ನೀವು ಎಚ್ಚರದಿಂದ ಮಾತನಾಡಿ ಚಂದ್ರಕಾಂತರೇ.
ರಂಗನಾಥ, ನಿನ್ನ ಬಲಗೈ ಬಂಟ ಬಸವಂತನಿಗೆ ಮಾತನಾಡುವುದನ್ನ ನಿಲ್ಲಿಸಲಿಕ್ಕೆ ಹೇಳು. ಇಲ್ಲ ಅಂದ್ರೆ ನಿನ್ನ ಪ್ರೀತಿಯ ತಂಗಿ ನಿನ್ನನ್ನು ನೋಡಲಿಕ್ಕೆ.
ಚಂದ್ರಕಾಂತ, ನಿನ್ನಂತ ಮೋಸಗಾರ ಈ ಜಗತ್ತಿನಲ್ಲೇ ಇಲ್ಲ. ನಿನ್ನ ತಮ್ಮನಿಗೆ ಇಲ್ಲ ಸಲ್ಲದ ನೆಪ ಹೇಳಿ ಈ ರೀತಿ ನನ್ನ ಆಸೆ ಸುಲಿಗೆ ಸುಲಿಗೆ ಮಾಡಲು ವಂಚಾಕುತ್ತಿರುವ ಕೋತಿ. ನಿಮ್ಮ ನಡವಳಿಕೆ ಇದೇ ರೀತಿ ಮುಂದುವರೆದರೆ ನಿಮ್ಮ ರಕ್ತ ಕುಡಿಯದೆ ನಾ ಬಿಡಲಾರೆ.
ರಕ್ತ ಕುಡಿಯುವ ಮುನ್ನ ನಿನ್ನ ಮಾತಿನ ಪ್ರಕಾರ ಈ ಮನೆ ಖಾಲಿ ಮಾಡಿ ಹೊರಗೆ ನಡೆ. ಇಲ್ಲ ಅಂದ್ರೆ ಆ ಚಂದ್ರ ಈ ಚಂದ್ರ ಇಬ್ಬರು ಕೂಡಿ ಮತ್ತೊಂದು ಹೊಸ ಸಂದೇಶ ಹೊರಡಿಸಿ ನಿನ್ನ ಶವದ ಯಾತ್ರೆ ಹೊರಡಿಸುತ್ತಾರೆ, ನೆನಪಿರಲಿ.
ತಮ್ಮ ರಂಗನಾಥ, ನಿನ್ನ ಶವದ ಯಾತ್ರೆನ ನಿನ್ನ ಖಾತ್ರಿ ಜನ ರಾತ್ರಿ 12 ಆದ್ರೂ ಬಿಡಲ್ಲ, ಬೆಳಗಿನ 3 ಗಂಟೆ ಆದ್ರೂ ಬಿಡೋದಿಲ್ಲ ನಿನ್ನ ಯಾತ್ರೆಗೆ ಸಂಸ್ಕಾರ ಮಾಡೋದು. ಸುಮ್ಮನೆ ಏನ ಯಜಮಾನ ಹೇಳ್ತಾನೆ, ಮನಿ ಬರ್ದು ಕೊಟ್ಬಿಡು, ಬಡ ಜೀವ ಉಳಿಸ್ಕೊಳ್ಳೋ ರಂಗನಾಥ.
ತಿರುಪತಿ, ಜ್ಞಾನ ಸೂರ್ಯದೇವನ ಬೆಳಕಿನಲ್ಲಿ ಧರ್ಮಾತ್ಮನಾಗಿ ಬಾಳುವ ಈ ರಂಗನಾಥನಿಗೆ ನಿನ್ನ ಜ್ಞಾನದ ಕಾರಮಾನ ಬೀಸಬೇಡ. ನೀವೆಲ್ಲ ಇಂಥ ಮೋಸಗಾರರುವರೆಂದೇ ನನಗೆ ಅವತ್ತೇ ಗೊತ್ತಿತ್ತು. ಆದರೆ ನನ್ನ ತಂಗಿ ಪ್ರೀತಿಯ ಮುಂದೆ ಮನಸೋತು ನಿಮ್ಮೊಂದಿಗೆ ಬೀಗತನಿಕೆ ಮಾಡಿ ನನ್ನ ಮನೆ ಮಾಡಿಕೊಂಡೆ ಚಾಂಡಾಳ. ಧರ್ಮದಿಂದ ಮಾತನಾಡಿ ಈ ಧರ್ಮದ ಮನೆ ಪಡೆದುಕೋ, ಎಲ್ಲ ಅಂದ್ರೆ.
ಕೋಪಿತನಾಗಿ ಕುದುರೆ ಹತ್ತಿ ಗಂಡುಗೊಡಲಿ ಹಿಡಿದು ಅಬ್ಬರಿಸಿ ಓಡಿ ಬರುವವರ ತಮ್ಮ ನಿಮ್ಮೆಲ್ಲರ ಬಿಸಿ ನೆತ್ತರನ್ನು ಕುಡಿಯುತ್ತಾನೆ. ಮರ್ಯಾದೆಯಿಂದ ನೀವಿಲ್ಲಿಂದ ಅವರ ಹೋಗಿ ಬಿಡ್ರಿ.
ರಂಗನಾಥ, ನಿನ್ನ ಬಲಗೈ ಬಂಟ ಬಸವಂತನಿಗೆ ಮಾತನಾಡುವುದನ್ನ ನಿಲ್ಲಿಸಲಿಕ್ಕೆ ಹೇಳು. ಇಲ್ಲ ಅಂದ್ರೆ ನಿಮ್ಮ ಪ್ರೀತಿಯ ತಂಗಿ ನಿನ್ನನ್ನು ನೋಡಲಿಕ್ಕೇ ಇರಲಾರ.
ಆ, ನನ್ನ ತಂಗಿ ಪ್ರಾಣದವರೆಗೂ ನಿನ್ನ ಕಪಟತನ ಮುಂದುವರಿಯುತ್ತೆ ನೀಚ. ನಾನು ಹೇಗೆ ಬೀಗರೆಂದು ಕರೆಯಲಿ ನಿನ್ನನ್ನು? ನಿನಗೂ ನಿನ್ನ ತಮ್ಮನಿಗೆ ಬೇಕಾದದ್ದು ನಮ್ಮ ಬೀಗತನಿಕೆ ಅಲ್ಲ, ನಮ್ಮ ಪ್ರೀತಿಯೂ ಅಲ್ಲ. ನಿಮಗೆ ಬೇಕಾದದ್ದು ಬರೀ ಹಣ, ಹಣ, ಆಸ್ತಿ. ಈ ಆಸ್ತಿಗೆ ಜೋತು ಬಿದ್ದು ಅಮಾಯಕರ ಪ್ರಾಣ ರಕ್ತ ಹೀರುವ ನೀವು ಮನುಷ್ಯರಲ್ಲ, ರಾಕ್ಷಸರು ನೀವು, ರಾಕ್ಷಸರು.
ಅಳಬೇಡ ದಣಿ, ಅಳಬೇಡ. ನೀ ಎಷ್ಟೇ ಹತ್ತರು ಅಕ್ಕರತೆ ಬಂದು ನಿನ್ನ ಮಾತಿಗೆ ಬೆಲೆ ಕೊಡುವವರಾರಿಲ್ಲ ಈ ಬಳಗದಲ್ಲಿ. ಚೆನ್ನಾಗಿ ಯೋಚಿಸಿ ಮುಂದೆ ಹೆಜ್ಜೆ ಇಡು ಅಣ್ಣ ಎಂದು ಭದ್ರ ಹೇಳಿದ ಮಾತು ತಾವು ಕೇಳಲಿಲ್ಲ.
ಹೌದು ಬಸವ, ಹೌದು. ತಂಗಿಯ ಪ್ರೀತಿಯ ಬಂಧನಕ್ಕೆ ನನಗೊಳಗಾದ ನನಗೆ ಸರಿ ಯಾವುದು ತಪ್ಪು ಯಾವುದು ಅನ್ನುವ ಅರಿವೇ ನನಗಿಲ್ಲ. ಈಗಲಾದರೂ ನನ್ನ ತಂಗಿಯ ಪ್ರಾಣದ ಬಗ್ಗೆ ಮಾತನಾಡುವ ಇವನ ನುಡಿ ಕೇಳಿದರೆ ನನ್ನ ಹೃದಯ ಒಡೆದು ಹೋಗುತ್ತಿದೆ ಬಸವ, ನನ್ನ ಹೃದಯ ಒಡೆದು ಹೋಗುತ್ತಿದೆ.
ಸಮಾಧಾನ ಮಾಡಿಕೊಳ್ಳಿದ್ದೀನಿ. ಅವಸರ ಮಾಡಿದರೆ ಅಪಘಾತವಾಗುತ್ತದೆ. ನಿಧಾನಿಸಿ ಯೋಚಿಸಿ.
ರಂಗನಾಥ, ಮಾತೆಲ್ಲ ಮೌನವಾಗಿ ನಿಂತರೆ ನನಗೆ ನಾಣ್ಯದ ಬೆಲೆ ಗೊತ್ತಿಲ್ಲದ ದಡ್ಡ ಅಂತಾರೆ. ಬೇಗ ಉತ್ತರ ಕೊಡು ನನ್ನ ಮಾತಿಗೆ.
ಚಂದ್ರಕಾಂತರೇ, ತಾವು ಒಂದು ವಾರ ಕಾಲಾವಕಾಶ ಕೊಡಿ. ಆ ಸೇಠರ ಚಂದ್ರಕಾಂತರ ಸಮಕ್ಷಮ ವಿಚಾರಿಸಿ ತಮ್ಮ ಮುಟ್ಟಿಸುತ್ತಾರೆ ನಮ್ಮ ಜಮೀನ್ದಾರರು.
ಏ ಬಸವಂತ, ನಿಮ್ಮ ದಣಿಗೆ ಕೊಡತಕ್ಕಂತ ಹಣದ ವಾಯಿದೆ ಮುಗಿದು ತಿಂಗಳುಗಳೇ ಗತಿಸಿವೆ. ವಾಯಿದೆ ಮುಗಿದ ಮರುದಿನವೇ ಬರದಷ್ಟೇ ಈ ಮನೆಯನ್ನು ಹರಾಜಿಗೆ ಹಾಕಬೇಕೆಂದು ನಿಮ್ಮ ಕಾಗದಲ್ಲಿಯೇ ಬರೆದು ಕೊಟ್ಟಿರಿ. ಕಾನೂನಿನ ಪ್ರಕಾರ ಈ ಅರಮನೆಯನ್ನು ಹರಾಜಿಗೆ ಹಾಕಿ ನಿನ್ನ ತಂಗಿಯ ಮುಂದೆ ಈ ಅರಮನೆಯನ್ನು ಪಡೆದುಕೊಳ್ಳುವೆ.
ಛೇ ಛೇ, ಹಾಗೆ ಮಾಡಬೇಡಿ ಚಂದ್ರಕಾಂತ್. ನನಗಾಗತ್ತಿರುವ ಕಷ್ಟವನ್ನು ನನ್ನ ತಂಗಿ ನೋಡಬಾರದು. ನಾನು ಅವಳ ಎದುರಿಗೆ ನಗು ನಗುತ್ತಾ ಇರಬೇಕು. ಇಲ್ಲ ಅಂದರೆ ಅವಳ ಜೀವದಿಂದ ಉಳಿಯಲಾರಳು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಒಂದೇ ವಾರದಲ್ಲಿ ನಿಮ್ಮ 10 ಕೋಟಿ ಹಣ ಕೊಟ್ಟು.
ಋಣಮುಕ್ತನಾಗುತ್ತೇನೆ.
ಏಯ್, ಅದೆಂದಿಗೂ ಸಾಧ್ಯವಿಲ್ಲ, ಹೋಗ್ಬಿಡು. ಮತ್ತು ಹುಚ್ಚು ಸೊಳ್ಳೆಯ ಮಗನಿಗೆ ಈ ನಾಡಿಗೆ ಒಡೆಯನಾಗಿ ನಿಮ್ಮಂತ ಕಡು ಪಾಪಿಗಳಿಗೆ ಮರು ಜನ್ಮ ನೀಡಿದ ನನ್ನ ದಣಿಗೆ ಬಡವ ಎಂದರೆ ನಿನ್ನನ್ನು ಈಗಲೇ ಇಲ್ಲೇ ಗುದ್ದಿಕೊಂಡು ಬಿಡುತ್ತೇನೆ.
ಬಸವಂತ!
ಹೊಡೆದಣಿ, ನೀನು ಬೇಕಾದಷ್ಟು ಹೊಡೆ, ಆದರೆ ಇವರ ಮೇಲೆ ಕೋಪ ದೇಹ ಹಾರುತ್ತಿಲ್ಲ. ಇವರ ತಮ್ಮನೇ ನಿಮ್ಮಿಂದ 10 ಕೋಟಿ ಹಣ ಪಡೆದುಕೊಂಡು ಅದನ್ನು ಇವನೇ ತನ್ನ ಮನೆ ತುಂಬಿಕೊಂಡು ಅದೇ ಹಣವನ್ನು ನಿಮಗೆ ಸಾಲವಾಗಿ ಕೊಟ್ಟು ಫ್ಯಾಕ್ಟರಿ ನೆಪದಲ್ಲಿ ಭಾಗ್ಯಶ್ರೀ ತಲೆಯಲ್ಲಿ ವಿಷ ಬೀಜ ಬಿತ್ತಿ ಈ ಮನೆ ತಮ್ಮತ್ತ ಪಡೆಯುವ ಉದ್ದೇಶವೇ ಇವರ ತಮ್ಮರ ಕಪಟ ನಾಟಕ. ಈ ಹಣ ಇವರಿಗೆ ಕೊಡಬೇಡಿ.
ನುಡಿಯಬೇಡ ಬಸವ ಕೆಡಕು ಮಾತನ್ನು. ಧರ್ಮ ರಕ್ಷಕ ರಕ್ಷಿತಂ ಎಂಬ ಶ್ರೀಕೃಷ್ಣನ ಪರಮಾತ್ಮನ ವಾಣಿಯನ್ನು ನಾವು ಎಂದಿಗೂ ಮರೆಯಬಾರದು. ನಾವು ಧರ್ಮವನ್ನೇ ಮಾಡೋಣ. ಕೊನೆಗೊಂದು ದಿನ ಪಾಂಡವರಂತೆ ಜಯಸೋಣ. ಬಾ ಚಂದ್ರಕಾಂತ್, ಬಾ. ಈ ಅರಮನೆ ಬೇಕು ತಾನೇ? ತೆಗೆದಿಕೋ. ನೀನೀ ಕಪಟ ನಾಟಕ ಮಾಡದೆ ನಿನ್ನ ತಮ್ಮನನ್ನ ತಂಗಿ ಜೊತೆಗೆ ಬಂದು ಅವತ್ತೇ ಈ ಅರಮನೆ ಬೇಕೆಂದಿದ್ದರೆ ಅವತ್ತೇ ಕೊಡುತ್ತಿದ್ದೆ. ಆದರೆ ಈಗ ಮೋಸದಿಂದ ಈ ಮನೆ ಪಡೆದುಕೊಳ್ಳುತ್ತೀಯಲ್ಲ, ನನಗೆ ನಾಚಿಕೆ ಬರುತ್ತಿದೆ. ತೆಗೆದುಕೋ ಈ ಮನೆ ಚಾವಿ. ಬಸವಂತ,
ಹೇಳಗಡಿ.
ಬ್ಯಾಂಕ್ ಲಾಕರ್ ಚಾವಿ ತಗೊಂಡು, ನಮ್ಮ ಆಸ್ತಿ ಪತ್ರ ತಗೊಂಡು, ನಮ್ಮ ಹರಿವೆ ಬಟ್ಟೆಗಳನ್ನು ತಗೊಂಡು ಬಾರಪ್ಪ, ನಾವು ಹೊರಗೆ ಹೋಗೋಣ.
ಆಯ್ತು.
ಅಮ್ಮ ಗೃಹಲಕ್ಷ್ಮಿ, ಇದೇ ಜಮೀನ್ದಾರನ ಮನೆ ಎಂದು ಬೆರಳು ಮಾಡಿ ತೋರಿಸಿದ ನೀನು ನಾವೀಗ ನಿನ್ನ ಬಿಟ್ಟು ಹೊರ ಹೋಗುತ್ತಿರುವೆಯಪ್ಪ. ನಾನು ಇದುವರೆಗೂ ಸಕಲ ಪ್ರಾಣಿಯ ಮನ ನೋಯಿಸದೆ ಧರ್ಮದಿಂದ ನಡೆದಿದ್ದರೆ ಮರಳಿ ನನಗಿಲ್ಲಿ ಸ್ಥಾನ ಕೊಡು. ಇರದಿದ್ದರೆ ಬೀದಿ ಬಿಕಾರಿ ಅಂತ ತಿರುಗಾಡಿಸಪ್ಪ, ತಿರುಗಾಡಿಸು. ಬರ್ತೇನಪ್ಪ, ಬರ್ತೇನೆ.
ಬನ್ನಿ ಹೋಗೋಣ.
ತಿರುಪತಿ, ಏ ತಿರುಪತಿ,
ಏನು ಭೂಪತಿ?
ಇಂದಿನಿಂದ ಈ ಅರಮನೆಯ ರಾಜ ನಾನೇ, ನಾನೇ, ನಾನೇ.
ಇಂದಿನಿಂದ ಈ ಮನೆಗೆ ಮಂತ್ರಿ ನಾನೇ, ನಾನೇ, ನಾನೇ.
ಇಂದಿನಿಂದ ಈ ಮನೆಗೆ ಸೇನಾಧಿಪತಿ ನಾನೇ, ನಾನೇ, ನಾನೇ.